Hello
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಗಾಯ್ಸ್, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ ಭರತ್ ಗೇಮರ್ ಕಡೆಯಿಂದ.
Let's go.
ಹೇಗಿದ್ದೀರಾ ಗಾಯ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಅದರಲ್ಲಿರೋ ಆಲ್ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡಿ. ಆಲ್ಗೆ ಇಕ್ಕಿದರೆ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ಅದರಿಂದ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇನ್ನು ಮುಂದೆ ಆ್ಯಕ್ಟಿವ್ ಆಗೇ ಇರ್ತೀನಿ ಯೂಟ್ಯೂಬಲ್ಲಿ ಹಂಗಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಆಡ್ತಿದ್ದೀನಿ solo versus squad ranked match. B R rank ಆಡಿ ತುಂಬ ದಿನಗಳಾಯಿತು. ಇವತ್ತು ಸೋಲೋ ವರ್ಸಸ್ ಸ್ಕ್ವಾಡ್ ಆಡೋಕ್ಕೆ ಬಂದಿದ್ದೇವೆ. ಸೋಲೋ ವರ್ಸಸ್ ಸ್ಕ್ವಾಡ್ ಅಂದರೆ ನನ್ನ ಮುಂದೆ ನಾಲ್ಕು ಜನ ಎನಿಮಿ ಇರ್ತಾರೆ. ಅವ್ರೇನಾರ ಒಂದೇ ಸಲ ರಶ್ ಮಾಡಿದ್ರೆ ನನ್ನ ಕತೆ ಮುಗೀತು. ಒಬ್ಬೊಬ್ಬರೇ ಬಂದರೆ ಹೊಡ್ಯಕ್ಕೆ ಟ್ರೈ ಮಾಡೋಣ. ಬನ್ನಿ ಗಾಯ್ಸ್, ನೋಡೋಣ ಮ್ಯಾಚ್ ಹೆಂಗಿರುತ್ತೆ ಅಂತ. ಈಗ ನಮ್ಮ ಈಗ ಲ್ಯಾಂಡ್ ಆಗೋದಂತೂ ಪೀಕಲ್ಲೇ, ನಮ್ಮ ತವ್ರ ಮನೆ ಇರೋ ಸಿಮೆಂಟೆಡ್ ಹೌಸಲ್ಲೇ ಲ್ಯಾಂಡ್ ಆಗೋಣ.
Do I have a plan? Eh, I'll figure it out.
ಒಂದು ಹೊಸ್ದಾಗಿರೋ ಆ್ಯನಿಮೇಷನ್ನು ತೆಗ್ದಿದ್ದೆ, ತೆಗ್ದಲ್ಲೇ ತುಂಬ ದಿನ ಆಗೋಯಿತು, ಯಾವ ವೀಡಿಯೋನೂ ಹಾಕಿರಲಿಲ್ಲ. ಈಗ ವೀಡಿಯೋ ಹಾಕ್ತಿದ್ದೀನಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತೀನಿ. ಸಪೋರ್ಟ್ ಮಾಡಿ ಗಾಯ್ಸ್, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಗಾಯ್ಸ್, ಸಪೋರ್ಟ್ ಮಾಡಿ. ಕನ್ನಡ ಗೇಮರ್ಸ್ನ ಸಪೋರ್ಟ್ ಮಾಡಿ ಗಾಯ್ಸ್. ಒಂದು ಚೋಟ ಸಿಕ್ತು ಮತ್ತು ಒಂದು ಪಿ ನೈಂಟಿ ಸಿಕ್ಕಿದೆ. ಚೆನ್ನಾಗಿ ಲೂಟ್ ಮಾಡ್ಕೊಳ್ಳೋಣ. ಆಮೇಲೆ ಇನಿಮಿ ಇರತಕ್ಕೆ ಹೋಗೋಣ ಬನ್ನಿ ಗೈಸ್. ವುಡ್ ಪ್ಯಾಕರ್ ಸಿಕ್ಕಿದೆ ಮತ್ತು ಒಂದು ಚೋಟ M one eight eight seven ಸಿಕ್ಕಿದೆ. ಇರಲಿ, ಚೋಟ ಬೇಡ, ಪಿ ನೈಂಟಿನೇ ಆಡ್ಕೊಂಡು ಆಡ್ಸೋಣ. ಶಾರ್ಟ್ ರೇಂಜು ಶಾರ್ಟ್ ರೇಂಜಿಗೆ ಪಿ ನೈಂಟಿ ಐತೆ, ಲಾಂಗ್ ರೇಂಜಿಗೆ ವುಡ್ ಪ್ಯಾಕರ್ ಐತೆ. ಗೇಮ್ ಪ್ಲೇಸ್ ಹೆಂಗಿರುತ್ತೆ ಅಂತ ಕಮೆಂಟ್ ಮಾಡಿ ಗೈಸ್, ಮರೀದಂಗೆ. ಥಾಮ್ಸನ್ ಐತೆ, ಬೇಡ, ಪಿ ನೈಂಟಿನೇ ಐತೆ. ಥಾಮ್ಸನ್ ಯಾರೋ ಹೋದಂಗಾಯ್ತು.
ಯಾರೇ ಅದು? ಹೇ, ಸೈಲೆನ್ಸ್ ಸೈಲೆನ್ಸ್.
ಹಾಂ, ಯಾರೋ ಹೋದ್ರ. ಹಾಂ, ಅಲ್ಲೇ ಇದ್ದಾನೆ. ಹಾಂ, ಯಾರೋ ಇದ್ದಾರೆ ಗೊತ್ತಿಲ್ಲ. ಹೆಡ್ ಶಾಟ್ ಬೀಳಲಿಲ್ಲ. ಹಾಂ, ಈಗ ನೋಡಿ ಬೀಳುತ್ತೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಸೂಪರ್ ಗಾಯ್ಸ್, ಇವನಿಗೆ ಬಿದ್ದಿದ್ದು ಹೆಡ್ ಶಾಟ್ ಸೈಕು. ನೀವು ವಿಡಿಯೋಗೆ ಹಾಕಿ ಲೈಕು ಗಾಯ್ಸ್, ಪ್ಲೀಸ್ ಗಾಯ್ಸ್. ಕವನ ಇಷ್ಟ ಇದ್ದರೆ ಲೈಕ್ ಮಾಡಿ. ಹೆಡ್ ಶಾಟ್ ಮಾತ್ರ ಚೆನ್ನಾಗಿ ಬಿತ್ತು. ಏನೋ ಸುಮ್ಮನೆ ಹೇಳ್ದೆ ಕವನನ. ಇಲ್ಲೊಬ್ಬ ಯಾರೋ ಎನಿಮಿ ಇದ್ದಾನೆ. ಪೀಕ್ ಮೇಲೆ ಬಾಡಿ ಶರ್ಟಲ್ಲಿ ಹೊಡಿತಾ ಇದ್ದಾನೆ. ಹಾಂ, ಬಂತು. ಹೆಡ್ ಶಾಟ್ ಬೀಳಿಲ್ಲ, ಹಂಗಾರು ಬಾಡಿ ಶರ್ಟಲ್ಲೇ ನಾಕಾಗೋದ್ರು. ಬಾಡಿ ಶರ್ಟಲ್ಲೇ ನಾಕಾಗಿದ್ದಾನೆ. ಫೋ ಕಿಲ್ಲೇ ಬಂದ್ಬಿಡ್ತು. ಹಾಂ, ಇರಲಿ, ಅಲ್ಲೇ ಯಾರೊಬ್ಬ ಇದ್ದಾನೆ, ಇನ್ನೊಬ್ಬ ಅಲ್ಲೇ ಮೇಲೆ ಒಬ್ಬ ಹೋಗ್ತಾವನೆ, ತಡೆ ನೋಡೋಣ. ಮೇಲೆ ಇದ್ದಾನೆ. ಅಯ್ಯೋ, ಓ ಟೀಮೇ ವೈಪೌಟು ಗಾಯ್ಸ್, ಟೀಮೇ ವೈಪೌಟ್ ಆಗ್ಬಿಡ್ತು. ಹಾಕು ಎಫರ್ಟು, ಟೀಮೇ ವೈಪೌಟ್ ಆಗ್ಬಿಡ್ತು. ಮತ್ತು ಇಲ್ಲಿಂದ ಇನ್ನು ಯಾರು ಎನಿಮಿ ಸಿಗಲ್ಲ, ಅದರಿಂದ ನಾನು ವೀಡಿಯೋನ ಸುಮ್ಮನೆ ಎನಿಮಿ ಸಿಗ್ದಲ್ಲೇ ಬರೀ ಲೂಟ್ ಮಾಡ್ಕೊಳೋದಿರುತ್ತೆ, ಅದಕ್ಕೋಸ್ಕರ ವೀಡಿಯೋನ ಮುಂದಕ್ಕೆ ಓಡ್ಸೋಣ. ಅಲ್ಲಿಂದ ಎಲ್ಲ ಲೂಟ್ ಮಾಡ್ಕೊಂಡು ಪೀಕ್ ಹತ್ರಕ್ಕೆ ಬಂದೆ. ಇಲ್ಲೊಬ್ಬ ಯಾರೋ ಬೇರೆ ಇಬ್ಬರು ಜಗಳ ಆಡ್ತಿದ್ರು, ನಾನು ಬಂದು ಕೊಟ್ಬಿಟ್ಟೆ. ಅಯ್ಯೋ ಇವನೊಬ್ಬ ಚ ಅದು ಹೆಡ್ ಶಾಟ್ ಬೀಳಿಲ್ಲ, ಹಂಗಾರು ಬಾಡಿ ಶರ್ಟಲ್ಲಿ ಹೊಡೆದೆ. ನೋಡೋಣ ತಡೀರಿ, ಇವನು ಕಿಲ್ ಬರುತ್ತೆ, ಇವ್ನು ನಾಕೌಟ್ ಆಗಿದ್ದಾನೆ, ಫುಲ್ ಡ್ಯಾಮೇಜ್ ಇದ್ದಾನೆ. ಫಸ್ಟ್ ಇವನು ಹುಡ್ಕನ, ಇವನು ಫಸ್ಟ್ ಹುಡ್ಕನ. ಇವನು ಎಲ್ಲಿ ಹೊಡೋದ? ಇರಲಿ ಇರಲಿ, ಹುಡ್ಕನ, ಸಿಗ್ತಾನೆ. ಇಲ್ಲ ಸಿಗಲಿಲ್ಲ, ಆಯ್ತು, ಯಾವನು ಸಿಗಲಿಲ್ಲ. ಅದಕ್ಕೋಸ್ಕರ ನಾನು ಆಟೋ ತಗೊಂಡು ಇಲ್ಲಿ ಯಾರೋ ಲೂಟ್ ಮಾಡ್ತಿದ್ದಾನೆ ಲೂಟ್ ಮಾಡ್ತಿದ್ದಾನೆ ಅಂತ ಬಂದೆ. ಓ ಸೂಪರ್, ಹೆಂಗಿತ್ತು ಹೆಡ್ ಶಾಟು? ಇದನ್ನ ಕಮೆಂಟ್ ಮಾಡಿ ಗಾಯ್ಸ್, ಯಾವ ಥರ ಹೆಡ್ ಶಾಟ್ ಬಿತ್ತು ಅಂತ. ಇವು ನಾನೇ ಸೈಕಾಗಿ ಹೋಗ್ಬಿಟ್ಟೆ, ಹೆಡ್ ಶಾಟ್ ಹೊಡೆದಿದ್ದು ಫುಲ್ ಸೈಕಾಗಿ ಹೋಗ್ಬಿಟ್ಟೆ. ಇಬ್ರಿಗೂ ಒಂದೇ ಸಲ ಬಿದ್ಬಿಡ್ತೀವಿ. ಇವ್ರು ಕ್ಲಿಯರ್ ಮಾಡ್ಕೊಂಬಿಡೋಣ, ಕ್ಲಿಯರ್ ಮಾಡ್ಕೊಂಡ್ರೆ ಸರಿ ಆಗುತ್ತೆ. ಆಮೇಲೆ ಯಾರೋ ಮತ್ತೆ ಬಂದು ಕಿಲ್ ಚೋರಿ ಮಾಡೋದು ಜಾಸ್ತಿ. ಸೋಲೋ ವರ್ಸಸ್ ಸ್ಕ್ವಾಡಲ್ಲಿ ಬೇಗ ಕಿಲ್ ಮ ಚೋರಿ ಚೋರಿ ಮಾತ್ರ ಚೆನ್ನಾಗಿ ಮಾಡ್ತಾರೆ ಕಿಲ್ ಚೋರಿನ. ಇವ್ರಿಗೆ ಮಾತ್ರ ಹೆಡ್ ಶಾಟ್ ಸೂಪರಾಗಿ ಬಿತ್ತು. ಹೆಂಗೆ ಬಿತ್ತು ಅಂತ ನೀವೇ ಕಮೆಂಟ್ ಮಾಡಿ, ಚೆನ್ನಾಗಿ ಬಿತ್ತಾ ಅಂತ ಮರಿದಂಗೆ ಕಮೆಂಟ್ ಮಾಡಿ ಗೈಸ್. ಈಗ ಮತ್ತೆ ಇದರಲ್ಲಿ ಏನು ಏನಿಲ್ಲ, ನಮಗಿರೋ ಏನೂ ಹೆಲ್ಪ್ ಆಗಿಲ್ಲ. ಅಲ್ಲಿ ಎಮ್ ಪಿ ಫೋರ್ಟಿ ಐತೆ, ಎಮ್ ಪಿ ಫೋರ್ಟಿ ಸಿಗ್ಬಿಡ್ದು ಪೀಕಲೆಯ ಪಿ ನೈಂಟಿ ಬಿಟ್ಬಿಡೆ. ಉಡ್ಬೇಕಾದ್ರೆ ಮಾತ್ರ ಸೈಕ್ ಸೈಕಾಗಿ ಹೆಡ್ ಶಾಟ್ ಬೀಳ್ತವೆ. ಈಗ ನಮ್ಮ ರಥ ಐತೆ, ರಥದ ಹತ್ರಕ್ಕೆ ಹೋಗ್ಬಿಡೋಣ ಮೊದಲು. ಸಾಕು ಇಲ್ಲಿ ಲೂಟ್ ಮಾಡ್ಕೊಂಡಿದ್ದು. ಇಲ್ಲಿ ಯಾವ ನಮಗೆ ಇಂಪಾರ್ಟೆಂಟ್ ಇರೋದು ಯಾವ ಸಿಗೋದು ಬೇಕಿಲ್ಲ. ಈಗ ಏನೇನೋ ಮೆಡಿಕಿಟ್ ಎಲ್ಲ ಇದ್ದಾವೆ, ಎಲ್ಲ ಮೆಡಿಕಿಟ್ ಇದೆ, ವುಡ್ ಪ್ಯಾಕರ್ ಗನ್ ಇದೆ. ನಮ್ಮ ರಥ ತಗೊಂಡು ಹೋಗೋಣ. ರಥ ಹತ್ಕೊಳಕ್ಕಿಂತ ಮುಂಚೆ ಫಸ್ಟು ಹೀಲ್ ಆಗ್ಬಿಡೋಣ. ಓ ಅಲ್ಲಿ ಯಾರೋ ಸೋಲು ಸೊ ಇತ್ತ ಇವ್ರು ಏನು ಮಾಡ್ತವನೆ. ಇಲ್ಲಿಂದ ಸ್ಕೋಪ್ ಹಾಕಿದ್ರೆ ಬರಲ್ಲ, ಒಂಚೂರು ಮುಂದಕ್ಕೆ ಹೋದರೆ ಸಿಗ್ತಾನೆ ಪಕ್ಕ. ಮುಂದೆ ಹೋಗೋಣ ಗೈಸ್. ಮುಂದೆ ಈಗ ಕಾಣಿಸ್ತಾನೆ, ಇಳಿದು ಹೊಡೆಯಕ್ಕೆ ಟ್ರೈ ಮಾಡೋಣ. ಆದರೆ ಹೊಡೆಯೋಕೆ ಅವನು ಎಲ್ಲಿ ಯಾರು ಇಲ್ವಲ್ಲ, ಬರೀ ಕಾರ್ ಐತೆ. ಓ ಅಣ್ಣ ಕಾರಲ್ಲಿದ್ದಾನೆ. ಓ ಕಾರಲ್ಲಿದ್ದಾನೆ.
ಇದನ್ನು ಟ್ರೈ ಮಾಡೋಣ ಬೇಕು, ಯಾರಿಗೆ ಬರುತ್ತೆ ನೋಡಿ. ಓ ಬ್ಲಾಸ್ಟ್ ಆಗ್ಬಿಡ್ತು. ಇರಲಿ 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 ಇರಲಿ, ಸರ್ ಬೀಳಲ್ಲ. ಓ ಇವತ್ತು ಬೀಳಲ್ಲ ಗಾಯ್ಸ್. ಏನು ಇಷ್ಟೊಂದು ಇರಲಿ, ಈ ಕಡೆ ಬಂದಾಗ ಹೊಡೆದ್ಬಿಡೋಣ. ಓ ಓ ಓ ಓ ಓ ಓ ಗಾಯ್ಸ್, ಬೀಳಲ್ಲ, ಇರಲಿ ಇರಲಿ. ಓ ಊರಲ್ಲಿ ಬೀಳ್ತಾ ಹೋದ ಇಲ್ಲ ಆಗಿದ್ರೆ ಹೊಡೆದೇ ಹಾಕ್ಬಿಡೋನು. ಅಯ್ಯಪ್ಪ, ಫಸ್ಟು ಮೆಡಿಕಿಟ್ ಹಾಕೋಣ. ಓ ಇಲ್ಲ, ಮೆಡಿಕೇಶನ್ ಹಾಕೋಂಗೆ ಆಗಲ್ಲ, ಬೇಗ ಹೊಡೆದ್ಬಿಡೋಣ ಅವನು. ಡ್ಯಾಮೇಜ್ ಇದೆ. ಆ ಅಣ್ಣ, ನನ್ನ ಇಷ್ಟೊಂದು ಸತಾಯಿಸಿಯಲ್ಲೋ, ನೀನು ಬಿಡೋಕ್ಕಾಗತ್ತಾ? ಹಾಕಿ ಕೊಚ್ಚಾಕ್ ಬಿಡ್ತೀನಿ. ಓ ಸೂಪರ್ ಗಾಯ್ಸ್. ಓ ಓ ಓ ಓ ಓ ಓ ಓ ಓ ಮಾಸ್ಟರ್ ಟ್ರಕ್. ನಾನೇನೋ ಮಾಸ್ಟರ್ ಟ್ರಕ್ಕಿಂದ ಎನಿಮಿ ಬಂದರು ಅಂದ್ಕೊಂಡೆ. ಮೋಸ್ಟ್ಲಿ ಅದು ಏರ್ ಡ್ರಾಪ್ ಥರ ಏನೋ ಬಿದ್ದಿತ್ತು ಅನ್ಸುತ್ತೆ ನಂಗೆ ಗೊತ್ತಿರೋಂಗೆ. ಈ ಮಾಸ್ಟರ್ ಟ್ರಕ್ಗಳೆಲ್ಲ ಏರ್ ಡ್ರಾಪ್ ಥರ ಬಿದ್ದು ಬೀಳ್ತವೆ. ಇನ್ನು ಅಲ್ಲಿ ಯಾರು ಎನಿಮಿ ಸಿಗಲ್ಲ, ಅದಕ್ಕೆ ಸ್ಪೀಡ್ ಮಾಡಿದೆ ಗೈಸ್. ಈಗ ಇಲ್ಲೊಬ್ಬ ಎನಿಮಿ ಓಡ್ತವನೆ, ಅದಕ್ಕೆ ಟ್ರ್ಯಾಕಲ್ಲಿ ಗುಡಿಸಿದ ತಕ್ಷಣನೇ ನಾಕಾಗೋಗ್ಬಿಟ್ಟ. ಫಸ್ಟು ಕಿಲ್ ಎತ್ಕೊಂಬಿಡೋಣ. ಈ ಕಡೆ ಎನಿಮಿ ಜಾಸ್ತಿ ಇದ್ದಾರೆ, ಈ ಕಡೆ ಸೈಡೆಲ್ಲ ಎನಿಮಿ ಇದ್ದಾರೆ, ಕಾಣಿಸ್ತಿಲ್ಲ ಅಷ್ಟೇ. ಮಾತ್ರ ಡ್ಯಾಮೇ ಗಾಡಿಗೆ ಮಾತ್ರ ತುಂಬ ಡ್ಯಾಮೇಜ್ ಕೊಡ್ತವ್ರೆ ಇವರು. ಡ್ಯಾಮೇಜ್ ಬರ್ತೈತೆ, ಸಿಗ್ತೈತೆ. ಆದರೆ ಅಲ್ಲಿ ಒಬ್ಬ ಮೋಸ್ಟ್ ಮೋಸ್ಟ್ಲಿ ಅಲ್ಲಿ ಮೇಲೆ ಜಗಳ ಆಡ್ತವ್ರೆ ಅನ್ಸುತ್ತೆ, ಹೋಗೋಣ. ಇಲ್ಲ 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 ಇಲ್ಲ, ತುಂಬ ಡ್ಯಾಮೇಜ್ ಮಾಡ್ತವ್ರೆ ಗಾಡಿಗೆ. ಇಳಿಯೋಣ ಫಸ್ಟ್, ನೋಡೋಣ. ಅಲ್ಲಿ ಮೇಲಿದ್ದಾರೆ, ನೋಡೋಣ. ಸ್ಕೋಪ್ ಆಗೋಣ, ಸಿಗ್ತಾನೆ. ಓ ಗ್ಲೋವಲ್ಲ ಕವರ್ ಮಾಡ್ಕೊಂಬ ಗಾಯ್ಸ್. ಅಣ್ಣ ಗ್ಲೋವರ ಕವರ್ ಕವರ್ ಮಾಡ್ಕೊಂಬಿಟ್ಟ. ಈಗ ಅಲ್ಲಿಗೆ ಹೋಗೋಣ ಬೇಡವಾ? ತಡೀರಿ, ಮುಂದೆ ಮೊದಲು ಹೋಗೋಣ. ಅಲ್ಲಿ ಹೋದರೆ ಮೋಸ್ಟ್ಲಿ ನಾಲ್ಕು ಜನ ಮೋಸ್ಟ್ಲಿ ಸ್ಕ್ವಾಡೇ ಇರ್ಬೋದು, ಹೇಳೋಕ್ಕಾಗಲ್ಲ. ಈ ಕಡೆಯಿಂದ ರಶ್ ಮಾಡಿ ನೋಡೋಣ, ಬಂದರೆ ಹೊಡೆಯೋಣ. ಇಲ್ಲ ಓ ಓ ಓ ಡ್ಯಾಮೇಜ್ ಬೀಳ್ತಾ ಐತೆ ನಮಗೆ. ಒಂದು ಟೈಮಲ್ಲಿ ಇಳ್ದು ಬಿಡುವಾಗ ಗೈಸ್. ನೀವೇನು ಹೇಳಿದ್ರಿ, ಮಾಸ್ಟರ್ ಟ್ರಕ್ ಆದ್ರೆ ಯಾವ ಥರ ಸ್ಟ್ರೈಟಲ್ಲಿ ಇದೆ ಹೊಡಿತಾ ಇದ್ದಾರೆ ಅಂದರೆ ಮೊದಲು ಯಾವ ಟ್ರಕ್ ಮಾಸ್ಟರ್ ಟ್ರಕ್ಕಿಂದ ಎಕ್ಸಿಟ್ ಆಗಿಬಿಡಿ. ಯಾಕೆ ಅಂತಂದರೆ ಹೆಡ್ ಶಾಟ್ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಳಿದ್ರೆ ಅಷ್ಟು ಹೆಡ್ ಶಾಟ್ ಬೀಳಲ್ಲ. ಅಲ್ಲಿ ಯಾರು ಅಣ್ಣಿದ್ದಾನೆ. ಓ ಓ ಓ ಓ ಓ ಓ ಬಿತ್ತು. ಹೆಡ್ ಶಾಟ್ ಬೀಳೋದಂದ್ರೆ ಬಾಡಿ ಶಾಟಲ್ಲೇ ನಾಲ್ಕಾದ. ಎಲ್ಲೋ ಕರೆಕ್ಟಾಗಿ ಎಡ್ಡೆ ಕೊಟ್ಟಿದ್ದ ಅನಿಸುತ್ತೆ, ಎಡ್ಡಿಗೆ ಸರ್ರೇ ಬಿತ್ತು. ಇರಲಿ. ನಾನು ಎಷ್ಟೋ ದಿನಗಳ ನಂತರ ವೀಡಿಯೋ ಹಾಕಿದ್ದೀನಿ. ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತೀನಿ. ಫಾ ಸಬ್ಸ್ಕ್ರೈಬರ್ಸು ಸ್ವಲ್ಪ ಜಾಸ್ತಿ ಮಾಡಿ ಪ್ಲೀಸ್ ಗೈಸ್, ಸಪೋರ್ಟ್ ಮಾಡಿ. ಮತ್ತು ನನ್ನ ಗೇಮ್ ಪ್ಲೇ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಗೈಸ್. ಲಾಸ್ಟಿಗೆ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಫುಲ್ ನೋಡಿ, ಮತ್ತು ತುಂಬ ಮಜಾ ಇರುತ್ತೆ. ಫಸ್ಟ್ ಇಲ್ಲ ಲೂಟ್ ಮಾಡ್ಕೊಂಬಿಡೋಣ. ಫಸ್ಟ್ ಫಸ್ಟ್ ಲೂಟ್ ಮಾಡ್ಕೊಂಬಿಡ್ಬೇಕು. ಇಲ್ಲಿ ಯಾರು ಲೂಟ್ ಮಾಡ್ಕೊಳಕ್ಕೆ ಬ್ಯಾಗೇ ತುಂಬ ಇದೆ ಅನಿಸುತ್ತೆ, ಅಷ್ಟು ಎಲ್ಲ ಎಲ್ಲ ಐತೆ.
ಇನ್ನೇನು ಕಾಯಿನ್ನು ನನ್ನ ಹತ್ರನೇ ಜಾಸ್ತಿ ಐತೆ, ಜಾಸ್ತಿನೇ ಐತೆ ಬಿಡಿ, ಕಾಯಿನ್ ಏನು ಬೇಕಿಲ್ಲ. ಒಂದು ಮೂವತ್ತು ಸೋಲೋ ಇರ್ತಾ ಅಂತಾನೆ ಮಸ್ಟು ಫಸ್ಟು ಹೋಗಿ ಓ ಹೋ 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 ಅಣ್ಣ ಅಣ್ಣ ಇಲ್ಲಿ ಯಾರೋ ಹೋಗ್ತಾವನೆ ಅಣ್ಣ. ಫಸ್ಟ್ ಇವ್ನು ನೋಡ್ಕೊಳಣ, ಇವ್ನು ನೋಡ್ಯಾನ, ಇವ್ನು ನೋಡಿ ಅಂತೇಳಿರಿ. ಓ ಇವ್ನು ಯಾರು ನೋಡ್ಯಾನ, ಇಲ್ಲೊಬ್ಬಿದ್ದಾನೆ ಅಲ್ಲೊಬ್ಬಿದ್ದಾನೆ, ಅಯ್ಯೋ ಯಾರು ನೋಡ್ಯಾನ ಅಲ್ಲೊಬ್ಬ, ಅಯ್ಯೋ ಏನಂದ್ರು ಬಂದರೆ ಒಂದೇ ಸಲ ಬರ್ತೀರಾ, ಬರಲಿಲ್ಲ ಅಂದರೆ ಬರೋದೇ ಇಲ್ಲ. ಅಯ್ಯೋ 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 ಸೊ ಅದು ನಾನು ಹೆಡ್ಶಾಟ್ ಬಿಡ್ಬೇಕಾಯ್ತು, ಸುಮ್ಮನೆ ಸ್ಕೋಪ್ ಹಾಕಿ ಬಾಡಿ ಶರ್ಟಲ್ಲಿ ಈಗ ಹೊಡೆಯೋಕ್ಕಾಗಲ್ಲ ಅವನ್ನ. ಯಾಕೆ ಅಂತಂದರೆ ಈ ಫುಲ್ಲು ಅಯ್ಯೋ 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 ರುಚು ಇಲ್ಲ ಇಲ್ಲೊಬ್ಬಿದ್ದಾನೆ. ಫಸ್ಟ್ ಗ್ಲೋಲ್ ಹಾಕೋಣ, ಫಸ್ಟ್ ಮೆಡಿಕಿಟ್ ಹಾಕೋಣ, ಹೀಲಾಗೋಣ ಮೊದಲು. ಝೋನ್ ಬೇರೆ ಬಂತು ಗಾಯ್ಸ್. ಅಯ್ಯೋ ಹ್ಞೂ ಫಸ್ಟು ಮಾಸ್ಟರ್ ಟ್ರಾಕ್ ತಾನು ಬೇರೆ ಕಡೆಗೆ ಹೋಗ್ಬಿಡೋಣ, ಬೇರೆ ಕಡೆಗೆ ಹೋಗ್ಬೇಕು. ಅಯ್ಯೋ
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ?
ಸೊ ಒಂದೇ ಸೆಕೆಂಡಲ್ಲಿ ಬಚಾವಾದ ಗಾಯ್ಸ್, ಪಕ್ಕದಲ್ಲೇ ಬಂದ್ಬಿಟ್ಟ. ಅಯ್ಯೋ ಫುಲ್ ಡ್ಯಾಮೇಜ್ ಆಗಿದ್ದೀನಿ. ಈಗ ಇಳಿದ್ರೆ ಮಾತ್ರ ಬಾ ನಾಯಿ ಹೊಡೆದಂಗೆ ಹೊಡೆದಾಕ್ಬಿಡ್ತಾರೆ. ಅಲ್ಲಿ ಒಬ್ಬನೇ ಇಲ್ಲ ಗಾಯ್ಸ್, ಎಲ್ಲ ಈಗ ಆ ಕಡೆ ಒಬ್ಬ ಈ ಕಡೆ ಒಬ್ಬಿದ್ದಾನೆ. ಅವನಿಗೆ ಎಷ್ಟೊತ್ತು ಇನ್ನೊಬ್ಬ ಬಿಡ್ತಾನೆ. ಫಸ್ಟು ಲಾಸ್ಟ್ ಝೋನ್ ಬೇರೆ, ಫಸ್ಟು ಝೋನಿಂದ ಆಚೆ ಹೋಗೋಣ, ಆಮೇಲೆ ಮಿಕ್ಕಿದ ಪ್ಲಾನ್ ಮಾಡ್ಕೊಳ್ಳೋಣ. ಮೊದಲು ಝೋನಿಂದ ಆಚೆ ಹೋಗ್ಬೇಕು. ನೀವು ಇಂಥ ಟೈಮಲ್ಲಿ ಕಿಲ್ ನೋಡೋಕೆ ಹೋಗ್ಬಿಟ್ರೆ ಮೊದಲು ನೀವು ಸೇಫ್ ಆಗೋಕೆ ಕೊಡ್ರಿ. ಓ ಅಲ್ಲಾರೋ ಒಬ್ಬ ಹೋಗ್ತಾನೆ, ಹಿಂದೆನೇ ಬರ್ತವ್ರೆ ಅನ್ಸುತ್ತೆ. ಇರಲಿ ಇರಲಿ ಇರಲಿ, ಬರಲಿ ಬರಲಿ ಬರಲಿ. ಫಸ್ಟು ಸೇಫ್ ಆಗ್ಬೇಕು, ಫಸ್ಟು ಝೋನಿಂದ ಆಚೆ ಬರೋಕೆ ಟ್ರೈ ಮಾಡಿ, ನಂತರ ನೀವು ಗೇಮ್ ಪ್ಲೇ ಆಡೋಕೆ ಟ್ರೈ ಮಾಡಿ. ಹ್ಞೂ ಇಲ್ಲಿ ಯಾರೋ ಕಾಣಿಸ್ಕೊಂಡ ನೋಡೋಣ. ಐಸ್ ಮಾಸ್ಟರ್ ಟ್ರಕ್ಕೆ ಬ್ಲಾಸ್ಟ್ ಆಗ್ಬಿಡ್ತಲ್ಲ, ಅಷ್ಟು ಫುಲ್ ಡ್ಯಾಮೇಜ್ ಕೊಟ್ಟಿದ್ರು ಅನ್ಸುತ್ತೆ. ಇರಲಿ, ಇದು ಮಾತ್ರ ಫೈನಲ್. ಇನ್ನು ಅಲೈವು ಐದು ಜನ ಇದ್ದಾರೆ, ಕಿಲ್ಸು ನೈನ್ ಆಗಿದೆ, ಕಿಲ್ಲು ನೈನ್ ಕಿಲ್ಸ್ ಆಗಿದೆ, ಐದು ಜನ ಅಲೈವ್ ಇದ್ದಾರೆ. ಅಂದರೆ ಇನ್ನು ಒಂದು ಸ್ಕ್ವಾಡ್ ಇರಂಗೆ ಇದೆ ಮೋಸ್ಟ್ಲಿ. ಎಲ್ಲ ಫುಲ್ ಖಾಲಿ ಮಾಡ್ಬೋದಿಲ್ಲ. ಇಷ್ಟು ಮೆಡಿಕಿಟ್ ಏನೇನು ಬೇಕು, ಮೆಡಿಕಿಟ್ ಫುಲ್ ಖಾಲಿ ಆಗ್ಬಿಟ್ಟಿತ್ತು. ಮೆಡಿಕಿಟ್ ಎಲ್ಲ ತಗೊಳೋಣ ನಂತರ. ಫಸ್ಟ್ ಈಗ ಎನಿಮಿಗಳೆಲ್ಲಿದೆ ನೋಡೋಣ. ಇನ್ನು ನಾಲ್ಕೇ ಜನ ಅಲೇವು, ಹಂಗಾರೆ ಇನ್ನು ಮೂರು ಜನ ಇರೋದು. ನನ್ನೊಂದು ಸೇರಿ ಮೂರು ಜನ, ನನ್ನ ಸೇರಿ ಈ ಇನ್ನೂ ಬೇರೆ ಎಲ್ಲರೂ ಹೊಡಿತಾನೆ. ಹುಷಾರು ಹುಷಾರು ಹುಷಾರು. Head shot head shot head shot ಅಯ್ಯ ಹೆಡ್ ಶಾಟ್ ಸೂಪರ್ ಗೈಸ್, ಚೆನ್ನಾಗಿ ಹೆಡ್ ಶಾಟ್ ಬಿತ್ತು. ಇಲ್ಲ ಅಂದಿದ್ರೆ ಕಷ್ಟ ಆಗೋದು. ಹುಡ್ಬೇಕಾದ್ರೆ ಮಾತ್ರ ಸಖತ್ತಾಗಿ ಹೆಡ್ ಶಾಟ್ ಬಿಡ್ತವೆ, ಈಗ ತುಂಬ ಚೆನ್ನಾಗಿ ಬಿಡ್ತವೆ ಹೆಡ್ ಶಾಟ್ಗಳು ಮಾತ್ರ, ಬೆಂಕಿ ಬೆಂಕಿಯಾಗಿ ಬಿಡ್ತವೆ. ಇನ್ನು ಮೂರು ಜನ ಅಯ್ಯ ಅಂದರೆ ಇನ್ನಿಬ್ಬರೇ ಇರೋದು ಗೈಸ್. ಮೊದಲು ಇನ್ನಿಬ್ರು ಅಲ್ಲಾರೋ ಒಬ್ಬ ಹೋಗ್ತಾನೆ. ತೋ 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 ಇದೆ ಅನ್ಸುತ್ತು, ಜಾಸ್ತಿ ಸ್ಕೋರ್ ಮಾಡಿದೆ ಅನ್ಸುತ್ತೆ, ಅಷ್ಟು ಮೇಕ್ ಹೋಗ್ಬಿಡ್ತು. ಇನ್ನು ಮೊನ್ನೆ ಇಬ್ಬರೇ ಇರೋದು, ಆರಾಮಾಗಿ ಹೊಡ್ಕೊಂಬಿಡು, ಹೊಡ್ಕೊಂಡು ಬುಯ ಮಾಡ್ಬಿಡೋಣ. ಬುಯ ಆಗುತ್ತಾ ಇಲ್ವಾ ಕೊನೆ ತನಕ ನೋಡ್ತೀರಿ. ಇನ್ನು ಹತ್ತು ಕಿಲ್ಲೋ ಹತ್ತಾಗವೆ. ಇನ್ನು ಅಲೆವು ಇಬ್ಬರಿದ್ದಾರೆ, ನನ್ನ ಸೇರಿ ಮೂರು ಜನ ಆದರು, ಮೂರು ಜನ ಇದ್ದಾರೆ. ಈಗ ಸುಮ್ಮನೆ ನಿಂತೀನಿ, ಏನು ಎಲ್ಲ ಕಾಣಿಸ್ತಿಲ್ಲ. ಅದು ಯಾಕೆ ನಿಂತೆ ಅಂತಂದರೆ ಸರ್ ಫೋನ್ ಗಾಯ್ಸ್ ತುಂಬ ಹ್ಯಾಂಗ್ ಆಗ್ತಿತ್ತು, ಅದಕ್ಕೋಸ್ಕರ. ಏನು ಗಾಯ್ಸ್ ಎರಡು ಸೆಕೆಂಡಿಗೆ ಐದು ಜನ ಆಗ್ಬಿಟ್ಟಾರೆ. ಯಾರೋ ರಿವೈವ್ ಕೊಟ್ಟ ಅನ್ಸುತ್ತೆ ಮೋಸ್ಟ್ಲಿ. ಅಲ್ಲೋಗಿ ರಿವೈವ್ ಪಾಯಿಂಟ್ ಇತ್ತು, ಸೊ ರಿವೈವ್ ಪಾಯಿಂಟ್ ಇತ್ತು, ಕಷ್ಟಪಟ್ಟು ರಿವೈವ್ ಪಾಯಿಂಟ್ ಇತ್ತು ಅನ್ಸುತ್ತೆ, ರಿವೈವ್ ಹಾಕ್ಬಿಟ್ಟ ಅನ್ಸುತ್ತೆ. ಇರಲಿ ಇರಲಿ ಅವ್ನು ನೋಡೇನ.
ಬುಯ ಆಗುತ್ತಾ ಇಲ್ವಾ ಕೊನೆ ತನಕ ನೋಡಿ. ಅಲ್ಲೊಬ್ಬಿದ್ದಾನೆ, ನೋಡೋಣ, ಹೊಡೆಯೋಣ. ಅಯ್ಯೋ ಅಯ್ಯೋ, ಸೊ ನಾನು ಹೆಡ್ ಶಾಟ್ ಎದ್ಬೇಕಾಯ್ತು. ಒಂದು ಬಾಡಿ ಶೀಟಲ್ಲಿ ಲಾಕ್ ಆಗ್ತೇನೆ ಅನ್ಕೊಂಡೆ. ಓ ಎಲ್ಲ ಇಳಿತವ್ರೆ, ಬೇಗ ಹೊಡೆದ್ಬಿಡ್ಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಹಾಂ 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 ಬಾಡಿ ಶಾಟ್ ಬಿದ್ದು ಬಾಡಿ ಶಾಟಲ್ಲೇ ಹಾಕೋದ ಇರಲಿ. ಓ ಓ ಗೈಸ್ ಗೈಸ್ ಅಯ್ಯೋ ಅಯ್ಯೋ ಮೈ ಗಾಡ್, ಎರಡು ಸೆಕೆಂಡ್ ಯಪ್ಪ, ಎಷ್ಟು ಎಚ್ ಪಿಲಿ ಕಡಿಮೆ ಕಡಿಮೆ ಎಚ್ ಪಿಲಿ ಉಳ್ಕೊಂಬಿಟ್ಟಿನಿ. ಇರಲಿ, ಇನ್ನೂ ಬೇರೆ ಬರ್ತವನೆ, ಟ್ರೈ ಮಾಡೋಣ. ಬಾಂಬ್ ಹಾಕ್ತವನೆ ಬಾಂಬ್ ಹಾಕ್ತವನೆ, ಮೊದಲು ಸೈಡಿಗೆ ಹೋಗ್ಬಿಡ್ಬೇಕು, ಇಲ್ಲಾಂದರೆ ಬಾಂಬಲ್ಲಿ ಬ್ಲಾಸ್ಟ್ ಆಗ್ಬಿಡ್ತೀವಿ ಹೇಳೋಕ್ಕಾಗಲ್ಲ. ಬಾಂಬಲ್ಲಿ ಹಾಕಿದ್ದು ಅನ್ಸುತ್ತೆ ಅವನು. <clears throat> Bomb ಹಾಕಿ ಈಗ ಆಗ್ತಾ ಈಗ ಆಗ್ತಾ ಈಗ ಆಗ್ತಾ ಇಷ್ಟು ಮುಂದಕ್ಕೆ ಹೋಗ್ಬೇಕು. ಇಲ್ಲಿ ಒಂದು ಕವರ್ ಇರೋ ಜಾಗಕ್ಕೆ ಬರೋಣ ಈಗ. ಈಗ ಮಾತ್ರ ಸೋಲೋ ವರ್ಸಸ್ ಸ್ಕ್ವಾಡೇ ಆಗಿದೆ. ಒಬ್ಬನ್ ಕ್ಲಿಯರ್ ಮಾಡೀನಿ, ಈಗ ಮೂರು ಜನ ಇದ್ದಾರೆ. ಮೂರು ಜನ ಕ್ಲಿಯರ್ ಮಾಡಿದ್ರು ನಂದೇ ಭಯ. ದೇವ್ರದೇ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಂದರೆ ಫೋನ್ ಬೇರೆ ಸಪೋರ್ಟ್ ಮಾಡ್ತಿರೋ, ಫುಲ್ ಹ್ಯಾಂಗ್ ಆಗ್ತೈತೆ. ಓ ಇಲ್ಲೊಬ್ಬಿದ್ದಾನೆ, ಫಸ್ಟ್ ಇವನು ಕ್ಲಿಯರ್ ಮಾಡ್ತಾನ. ಓ ಕವರ್ ಆಗೋಣ. ಅಯ್ಯೋ ಏನಾರ ತಡೀರೋ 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 ತಡೀರೋ, ಹೊಡಿಬೇಡ್ರಿ ಹೊಡಿಬೇಡ್ರಿ, ತಡೀರೋ ಅಣ್ಣ, ತಡೀಣ ತಡೀರೋ ತಡೀರೋ. ಹಾಂ ಒಬ್ಬನ ಕೊಟ್ಟಾರ. ಓ ಅಯ್ಯೋ ಕತೆ ಮುಗಿ. ಇಲ್ಲ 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 ಇಲ್ಲ. ಓ ಇವನು ಯಾರೋ ಇವನು ಯಾರೋ ಹಿಂಗೆ ಆಡ್ತಾನೆ. ಇಲ್ಲ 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 ಇಲ್ಲ, ಇವನು ಕ್ಲಿಯರ್ ಮಾಡೋಣ ಮೊದಲು.
ಇವನು ಕ್ಲಿಯರ್ ಮಾಡಿದೆ, ಆದರೆ ಇನ್ನೊಬ್ಬನ ಕ್ಲಿಯರ್ ಮಾಡೋಕ್ಕಾಗಲ್ಲ, ಗ್ಲೋವಲ್ ಬೇರೆ ಇರೋಲ್ಲ. ಇಷ್ಟ ಆಗಿದೆ ಲೈಕ್ ಮಾಡಿ ಗಾಯ್ಸ್, ಎಲಿಮಿನೇಟ್ ಆಗ್ತೀನಿ. Thank you friends, bye.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.